ನೀವು ಬೇಡಿದಂಥ ವರವನ್ನು ಕರುಣಿಸುವಂಥ ವರಮಹಾಲಕ್ಷ್ಮಿ ವ್ರತವನ್ನು ವಿಧಿ ಪ್ರಕಾರವಾಗಿ ಯಾವ ರೀತಿ ಆಚರಣೆ ಮಾಡಬೇಕು, ಕಳಸ ಸ್ಥಾಪನೆಯಿಂದ ವಿಸರ್ಜನೆವರೆಗೂ ಸಂಪೂರ್ಣವಾಗಿ ಮಾಹಿತಿನ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಯಾವ್ಯಾವ ರೀತಿ ಪೂಜೆ ಮಾಡಬೇಕು, ಎಷ್ಟು ಪೂಜೆ ಮಾಡಬೇಕು ಅನ್ನೋದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಿದ್ರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲನೇದಾಗಿ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ನಿಮ್ಮೆಲ್ಲರಿಗೂ. ಆ ಮಹಾತಾಯಿ ಜಗನ್ಮಾತೆ ನಿಮ್ಮೆಲ್ಲರಿಗೂ ಅಷ್ಟ ಐಶ್ವರ್ಯಗಳನ್ನು ಕರುಣಿಸಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಅಂತಂದರೆ ನಮ್ಮ ಹೆಂಗಸರಿಗೆಲ್ಲ ಒಂದು ಸಂಭ್ರಮ ಅಂತಲೇ ಹೇಳ್ಬೋದು. ಹಬ್ಬ ಇನ್ನೇನು ಬರ್ತಾ ಇದೆ ಅಂತ ಅನ್ನುವಾಗಲೇ ಒಂದು ತಿಂಗಳಿಂದನೇ ಶಾಪಿಂಗ್ ಶುರುವಾಗತ್ತೆ, ಜೊತೆಗೆ ಮನೆ ಕ್ಲೀನಿಂಗ್ ಕೂಡ ಶುರು ಮಾಡ್ಕೋತೀವಿ. ಲಕ್ಷ್ಮಿ ಯಾವ ಮನೆ ಸ್ವಚ್ಛವಾಗಿರುತ್ತೋ, ಶುಭ್ರತೆಯಿಂದ ಕೂಡಿರುತ್ತೋ ಅಂಥ ಮನೆಯಲ್ಲಿ ವಾಸ ಮಾಡ್ತಾಳೆ. ಹಾಗಾಗಿ ಲಕ್ಷ್ಮಿ ಹಬ್ಬವನ್ನು ಮಾಡ್ತೀವಿ ಅಂತ ಅಂದಾಗ ಮನೆಯನ್ನು ಪೂರ್ತಿಯಾಗಿ ಸ್ವಚ್ಛ ಮಾಡಬೇಕು. ಹಾಗೆ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ನೈವೇದ್ಯಗಳನ್ನು ತಯಾರಿ ಮಾಡ್ಕೋಬೇಕು. ಜೊತೆಗೆ ಹಿಂದಿನ ದಿವಸನೇ ಸಾಕಷ್ಟು ಹಬ್ಬದ ತಯಾರಿಯನ್ನು ಕೂಡ ಮಾಡ್ಕೋಬೇಕಾಗತ್ತೆ. ಇನ್ನು ಹಬ್ಬದ ದಿವಸ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಮನೆಯನ್ನೆಲ್ಲ ಸ್ವಚ್ಛಗೊಳಿಸಿ ತಲೆಗೆ ಸ್ನಾನ ಮಾಡ್ಕೊಂಡು ಬಂದು ಯಾವ ಜಾಗದಲ್ಲಿ ನೀವು ಲಕ್ಷ್ಮಿಯನ್ನು ಕೂರಿಸ್ತೀರೋ ಅಲ್ಲಿ ಒಂದು ಮಣೆಯನ್ನು ಇಟ್ಟು, ಅಂದರೆ ಪೀಠವನ್ನು ಇಟ್ಟು, ಆ ಪೀಠದ ಮೇಲೆ ರಂಗೋಲಿಯನ್ನು ಹಾಕೋಬೇಕು. ರಂಗೋಲಿಯನ್ನು ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕಬೇಕಾಗತ್ತೆ. ಅನಂತರ ರಂಗೋಲಿಗೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಅದರ ಮೇಲೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಆ ತಟ್ಟೆಯನ್ನು ಈ ರಂಗೋಲಿಯ ಮೇಲೆ ಇಡಬೇಕು. ತಟ್ಟೆಯ ಬದಲಾಗಿ ನೀವು ಬಾಳೆ ಎಲೆ ಕೂಡ ಬಳಸ್ಬೋದು. ಇನ್ನು ಬಿಂದಿಗೆಗೆ ಸೀರೆಯನ್ನು ಹಿಂದಿನ ದಿವಸನೇ ಉಡ್ಸ್ಕೋಬೋದು, ತೊಂದರೆ ಇಲ್ಲ. ಆದರೆ ಕಳಸ ಸ್ಥಾಪನೆ ಮಾತ್ರ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕಾಗತ್ತೆ. ಈ ಅಕ್ಕಿಯ ಮೇಲೆ ಇವಾಗ ಓಂ ಶ್ರೀ ಸ್ವಸ್ತಿಕ್ ಅಂತ ಬರ್ಕೊಂಡಿದ್ದೀನಿ. ಅನಂತರ ಈ ತಟ್ಟೆಯ ಮೇಲೆ ನಾವು ಕಳಸವನ್ನು ಸ್ಥಾಪನೆ ಮಾಡಬೇಕು. ಕಳಸಕ್ಕೆ ನೀವು ಸೀರೆ ಉಡ್ಸೋದಾದರೆ ಸೀರೆ ಉಡ್ಸ್ಬೋದು, ಬ್ಲೌಸ್ ಪೀಸಲ್ಲಿ ಅಲಂಕಾರ ಮಾಡ್ತೀರಾ ಅಂದರೆ ಬ್ಲೌಸ್ ಪೀಸಲ್ಲಿ ಕೂಡ ಅಲಂಕಾರ ಮಾಡ್ಬೋದು. ಅಥವಾ ಸರಳವಾಗಿ ನಾವು ಬರೀ ತೆಂಗಿನಕಾಯನ್ನು ಇಟ್ಟು ಚಿಕ್ಕದಾಗಿ ಕಳಸವನ್ನು ಸ್ಥಾಪನೆ ಮಾಡ್ತೀವಿ ಅನ್ನೋರು ಕೂಡ ಅದೇ ರೀತಿ ಮಾಡ್ಬೋದು. ಅನಂತರ ಕಳಸ ಸ್ಥಾಪನೆಯನ್ನು ಮಾಡಬೇಕು. ಕಳಸ ಸ್ಥಾಪನೆ ಮಾಡೋದಕ್ಕಿಂತ ಮುಂಚೆ ಎರಡು ದೀಪಗಳನ್ನು ಹಚ್ಕೊಂಡು ಅನಂತರ ಕಳಸ ಸ್ಥಾಪನೆಯನ್ನು ಮಾಡಬೇಕಾಗತ್ತೆ. ಯಾವ್ಯಾವ ವಸ್ತುಗಳನ್ನು ಹಾಕಬೇಕು ಅಂತ ನಾನಿವಾಗ ಸ್ಕ್ರೀನ್ ಮೇಲೆ ಹಾಕಿದ್ದೆ. ಆ ಎಲ್ಲ ವಸ್ತುಗಳನ್ನು ಈ ಕಳಸದ ಒಳಗಡೆ ಹಾಕಬೇಕಾಗತ್ತೆ. ಮೊದಲಿಗೆ ಶುದ್ಧವಾಗಿರುವಂಥ ನೀರನ್ನು ಹಾಕಬೇಕು. ಅನಂತರ ಅರ್ಶಿನ, ಕುಂಕುಮ, ಅಕ್ಷತೆ, ಹೂವನ್ನು ಹಾಕಬೇಕು. ಅನಂತರ ಒಂದೊಂದೇ ಕಳಸದ ವಸ್ತುಗಳನ್ನು ಹಾಕಬೇಕಾಗತ್ತೆ. ಬೆಳ್ಳಿ ಹಾಗೆ ಚಿನ್ನದ ವಸ್ತುವನ್ನು ಹಾಕಬೇಕು. ಆರು ಕವಡೆ, ಆರು ಗೋಮತಿ ಚಕ್ರ, ಆರು ಗುಲಗಂಜಿ, ಆರು ಏಲಕ್ಕಿ, ಆರು ಲವಂಗ, ಒಣ ಹಣ್ಣುಗಳು ಅಂದರೆ ಖರ್ಜೂರ, ಬಾದಾಮಿ, ಗೋಡಂಬಿ, ಒಂದು ನಾಣ್ಯ, ಅದು ಬೆಳ್ಳಿದಾಗಿರಲಿ, ಚಿನ್ನದಾಗಿರಲಿ ಅಥವಾ ತಾಮ್ರದ್ದಾದರೂ ಪರವಾಗಿಲ್ಲ, ಯಾವುದಾದ್ರೂ ಒಂದು ನಾಣ್ಯವನ್ನು ಕೂಡ ಇದರೊಳಗಡೆ ಹಾಕೋಬೇಕು. ಕಲ್ಸಕ್ರೆ, ಬಟ್ಲಡಿಕೆ, ಲಾವಂಚದ ಬೇರು ಮತ್ತು ಶ್ರೀಫಲ ಇಷ್ಟನ್ನು ಕೂಡ ನೀವು ಕಳಸದ ಒಳಗಡೆ ಹಾಕಬೇಕಾಗತ್ತೆ. ಅನಂತರ ಎರಡು ಕೈಯಿಂದ ಆ ಕಳಸವನ್ನು ಮುಚ್ಚಿ ಹಿಡಿದು ಗಂಗೆಯನ್ನು ಪ್ರಾರ್ಥನೆ ಮಾಡಿಕೊಂಡು ಆ ಹೂವು ಏನು ನಾವು ಕಳಸದೊಳಗಡೆ ಹಾಕಿರ್ತೀವಲ್ಲ, ಆ ಹೂವಿಂದ ನಾವು ಏನೇನು ಪೂಜೆಗೆ ಇಟ್ಕೊಂಡಿರ್ತೀವೋ ಎಲ್ಲ ವಸ್ತುಗಳಿಗೆ ಪ್ರೋಕ್ಷಣೆಯನ್ನು ಮಾಡಬೇಕು. ಅಂದರೆ ಎಲ್ಲ ಶುದ್ಧಿ ಆಗಲಿ ಅಂತ. ದೇವರ ಅಕ್ಕಪಕ್ಕದಲ್ಲಿ ಹಚ್ಚುವಂಥ ದೊಡ್ಡ ದೀಪದ ಕಂಬಗಳಿಗೆ ಎಣ್ಣೆಯನ್ನು ಹಾಕೋದು, ಬತ್ತಿಯನ್ನು ಹಾಕೋದು, ಲಕ್ಷ್ಮೀ ಮುಖವಾಡವನ್ನು ಅಲಂಕಾರ ಮಾಡ್ಕೊಳ್ಳೋದು, ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡ್ಕೊಳ್ಳೋದು, ವ್ರತದ ದಾರವನ್ನು ತಯಾರು ಮಾಡ್ಕೊಳ್ಳೋದು, ಇದನ್ನೆಲ್ಲ ಹಿಂದಿನ ದಿವಸನೇ ಮಾಡ್ಕೋಬೋದು. ಈಗ ಕಳಸಕ್ಕೆ ಹಾಕುವಂಥ ಎಲ್ಲ ವಸ್ತುಗಳನ್ನು ಹಾಕಿದ್ದಾಯಿತು. ಇವಾಗ ಕಳಸಕ್ಕೆ ಮಾವಿನ ಎಲೆ ಅಥವಾ ಐದು ವೀಳ್ಯದೆಲೆ ಕೂಡ ಇಟ್ಕೊಬೋದು. ಅದಾದ ನಂತರ ತೆಂಗಿನಕಾಯನ್ನು ಇಡಬೇಕಾಗತ್ತೆ. ತೆಂಗಿನಕಾಯಿಗೆ ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡಿರೋವಂಥದ್ದು. ತೆಂಗಿನಕಾಯಿ ಇಟ್ಟ ನಂತರ ಲಕ್ಷ್ಮಿಯ ಮುಖಪದ್ಮವನ್ನು ಆ ತೆಂಗಿನಕಾಯಿಗೆ ಹಾಕಬೇಕು. ಕೆಲವರು ಬರೀ ತೆಂಗಿನಕಾಯನ್ನು ಇಟ್ಟು ಪೂಜೆ ಮಾಡ್ತಾರೆ. ಮಣ್ಣಿಂದು ಅಥವಾ ಬೆಳ್ಳಿದು, ಪಂಚಲೋಹದ್ದು ಇದ್ಯಾವುದು ಮುಖವಾಡ ಅವ್ರ ಹತ್ರ ಇರೋದಿಲ್ಲ ಅಂಥವರು ತೆಂಗಿನಕಾಯಿ ಇಟ್ಟೇ ಪೂಜೆ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಅನಂತರ ಒಡವೆಗಳನ್ನು ಹಾಕಬೇಕು. ದೇವ್ರಿಗೆ ಅಂತ ಇಟ್ಟಿರೋವಂಥ ಒಡವೆಗಳನ್ನು ಹಾಕ್ಬೋದು, ಅಥವಾ ನೀವು ಹಾಕೊಂಡಿರೋಂಥ ಒಡವೆಗಳನ್ನು ಹಾಕ್ತೀರಾ ಅಂದರೆ ಸ್ವಲ್ಪ ನೀರಿನಲ್ಲೆಲ್ಲ ತೊಳೆದು ಗಂಜಲ ಹಾಕಿ, ಅಂದರೆ ಗೋಮೂತ್ರ ಹಾಕಿ ಶುದ್ಧಿ ಮಾಡಿ ಅನಂತರ ದೇವ್ರಿಗೆ ಹಾಕಿ. ಇನ್ನು ಮುಖ್ಯವಾಗಿ ಮಾಂಗಲ್ಯವನ್ನು ಲಕ್ಷ್ಮಿಗೆ ಹಾಕಬೇಕಾಗತ್ತೆ. ಮಾಂಗಲ್ಯ ನೀವು ಮಾಡಿಸಿ ಇಟ್ಟಿದ್ರೆ ಮಾಂಗಲ್ಯವನ್ನು ಹಾಕಿ, ಮಾಂಗಲ್ಯ ಇಲ್ಲದೇ ಇದ್ದರೆ ನೀವು ಅರ್ಶಿಣದ ಕೊಂಬನ್ನು ಕಳಸಕ್ಕೆ ಕಟ್ಟಿದ್ರೆ ಸಾಕು. ಸೀರೆ ಉಡ್ಸೋಕೆ ಮುಂಚೆನೇ ನೀವು ಮಾಂಗಲ್ಯವನ್ನು ಕಟ್ಬೋದು ಅಥವಾ ಮೇಲೂ ಕೂಡ ಹಾಕ್ಬೋದು. ಸುಮಾರು ಜನ ಆರ್ಟಿಫಿಷಿಯಲ್ ಹಾಕ್ಬೋದಾ, ಚಿನ್ನದ್ದೇ ಹಾಕಬೇಕಾ ಅಂತ ಕೇಳ್ತೀರಾ. ಚಿನ್ನದ್ದು ಹಾಕಿದ್ರೆ ಶ್ರೇಷ್ಠ, ಆರ್ಟಿಫಿಷಿಯಲ್ ಬದಲಾಗಿ ನೀವು ಅರ್ಶಿಣದ ಕೊಂಬು ಕಟ್ಟಿದ್ರೇ ಶ್ರೇಷ್ಠ. ಅದಾದ ನಂತರ ಗೆಜ್ಜೆ ವಸ್ತ್ರವನ್ನು ಲಕ್ಷ್ಮಿಗೆ ಹಾಕಿ, ಜೊತೆಗೆ ಹೂವಿನ ಹಾರವನ್ನು ಹಾಕಿ ಅಲಂಕಾರ ಮಾಡಿ. ಲಕ್ಷ್ಮಿ ಅಲಂಕಾರ ಆದ ನಂತರ ನಾವೀಗಾಗಲೇ ಎರಡು ದೀಪಗಳನ್ನು ಹಚ್ಕೊಂಡು ಕಳಸ ಸ್ಥಾಪನೆಯನ್ನು ಮಾಡಿದ್ವಿ. ಇವಾಗ ದೊಡ್ಡ ದೊಡ್ಡ ದೀಪಗಳನ್ನು ಹಚ್ಕೊಂಡು ದೀಪಂ ಜ್ಯೋತಿ ಪರಬ್ರಹ್ಮ ಅಂತ ದೀಪಗಳಿಗೆ ಅರ್ಶಿನ ಕುಂಕುಮ ಅಕ್ಷತೆ ಹೂವನ್ನು ಅರ್ಪಿಸಿ ನಮಸ್ಕಾರ ಮಾಡ್ಕೊಳ್ಳಿ. ಎಷ್ಟು ದೀಪಗಳನ್ನು ಹಚ್ಚಬೇಕು ಅಂತ ಕೇಳ್ತಾ ಇರ್ತೀರಾ. ಆವತ್ತಿನ ದಿವಸ ನೀವು ಎಷ್ಟು ದೀಪಗಳನ್ನ ಹಚ್ಚಿದ್ರೂ ಕೂಡ ಅದು ಒಳ್ಳೆಯದೇ. ಆದಷ್ಟು ಒಂದು ಒಂದು ಅಥವಾ ಎರಡು ದೀಪ ದೊಡ್ಡದಾಗಿರುವಂಥದ್ದನ್ನು ಹಚ್ಚಿ. ಯಾಕಂದರೆ ಕಳಸ ಸ್ಥಾಪನೆ ಮಾಡಿದಾಗ ಹಚ್ಚಿದ್ರೆ ದೀಪವನ್ನು, ಒಂದು ದೀಪವನ್ನು ಅದು ವಿಸರ್ಜನೆ ಮಾಡೋವರೆಗೂ ಕೂಡ ಬೆಳಗ್ತಾ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಯಾವುದಾದ್ರೂ ಒಂದು ದೀಪವನ್ನು ದೊಡ್ಡದಾಗಿರೋ ಒಂದನ್ನು ಹಚ್ಚಿ ಅದರಲ್ಲಿ ಎಣ್ಣೆ ಖಾಲಿ ಆಗದೆ ಇರೋ ಹಾಗೆ ನೋಡಿಕೊಂಡು ಅವಾಗವಾಗ ಎಣ್ಣೆ ಹಾಕ್ತಾ ಇರಬೇಕು. ಈಗ ಎಲ್ಲ ಅಲಂಕಾರ ಮುಗ್ದಿದೆ, ಪೂಜೆಯನ್ನು ಶುರು ಮಾಡೋಣ. ಪೂಜೆಯನ್ನು ಶುರು ಮಾಡೋದಕ್ಕಿಂತ ಮುಂಚೆ ಅಭಿಷೇಕವನ್ನು ಮಾಡಬೇಕು. ಲಕ್ಷ್ಮಿ ಹಾಗೆ ಗಣಪತಿ ಎರಡೂ ವಿಗ್ರಹಗಳಿಗೂ ಕೂಡ ನಾನಿವತ್ತು ಅಭಿಷೇಕವನ್ನು ಮಾಡ್ತಾಯಿದ್ದೀನಿ. ಲಕ್ಷ್ಮೀ ಪೂಜೆ ಆರಂಭ ಮಾಡೋದಕ್ಕಿಂತ ಮುಂಚೆ ನಾವು ಗಣಪತಿ ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗಾಗಿ ಗಣಪತಿಗೂ ಕೂಡ ಅಭಿಷೇಕವನ್ನು ಮಾಡೋಣ ಅಂತ ಮೊದಲಿಗೆ ಶುದ್ಧವಾಗಿರುವಂತಹ ನೀರಿನಿಂದ ಅಭಿಷೇಕವನ್ನು ಮಾಡಬೇಕು. ಶುದ್ಧೋದಕ ಸ್ನಾನ ಅಂತ ಕರೀತಾರೆ.
ಶುದ್ಧವಾಗಿರುವಂತಹ ನೀರಿನಿಂದ ಅಭಿಷೇಕವನ್ನು ಮಾಡಿ ಅನಂತರ ನೀವು ಬೇಕಿದ್ದರೆ ಮಂಗಳ ದ್ರವ್ಯಗಳಿಂದನೂ ಅಭಿಷೇಕವನ್ನು ಮಾಡ್ಬೋದು. ಅಂದರೆ ಅರಿಶಿನ, ಕುಂಕುಮ, ಗಂಧ ಈ ರೀತಿ ನೀರಿನಲ್ಲಿ ಮಿಕ್ಸ್ ಮಾಡಿಕೊಂಡು ಅಭಿಷೇಕವನ್ನು ಮಾಡುವಂಥದ್ದು. ಅದಾದ ನಂತರ ನೀವು ಪಂಚಾಮೃತ ಅಭಿಷೇಕವನ್ನು ಮಾಡಬೇಕಾಗತ್ತೆ. ನಾನು ಎಲ್ಲ ಒಂದೇ ಲೋಟಕ್ಕೆ ಹಾಕ್ಕೊಂಡಿದ್ದೀನಿ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಎಲ್ಲದನ್ನು ಕೂಡ ಒಂದೇ ಲೋಟಕ್ಕೆ ಹಾಕ್ಕೊಂಡಿರೋದ್ರಿಂದ ಅಭಿಷೇಕ ಬೇಗನೂ ಕೂಡ ಆಗತ್ತೆ. ಇನ್ನು ಕೆಲವರ ಮನೆಯಲ್ಲಿ ಗಣಪತಿ ವಿಗ್ರಹ ಆಗಲಿ ಅಥವಾ ಲಕ್ಷ್ಮೀ ವಿಗ್ರಹ ಆಗಲಿ ಇರೋದಿಲ್ಲ. ಅಂಥವರು ಹೇಗೆ ಪೂಜೆ ಮಾಡ್ಬೋದು ಅಂತಂದರೆ, ನೀವು ಪಂಚಾಮೃತದಿಂದ ನೀವು ಕಳಸ ಸ್ಥಾಪನೆ ಮಾಡಿದಿರಲ್ಲ, ಅಲ್ಲಿ ಒಂದು ಹೂವನ್ನು ಆ ಪಂಚಾಮೃತದಲ್ಲಿ ಅದ್ದಿ ಅದನ್ನು ಪ್ರೋಕ್ಷಣೆ ಮಾಡಿದ್ರೆ ಸಾಕು, ಅಲ್ಲಿಗೆ ಅಭಿಷೇಕ ಆದಂಗಾಗತ್ತೆ. ಈ ಅಭಿಷೇಕ ಆದ ನಂತರ ಮತ್ತೊಂದು ಸಲ ನೀರಿನಲ್ಲಿ ವಿಗ್ರಹಗಳನ್ನು ತೊಳ್ಕೊಂಡು ಗಂಧ, ಅರಿಶಿನ, ಕುಂಕುಮದಿಂದ ಅಲಂಕಾರ ಮಾಡಿ ಪೂಜೆಯನ್ನು ಆರಂಭ ಮಾಡಬೇಕು. ಮೊದಲು ಗಣಪತಿ ಪೂಜೆಯನ್ನು ಮಾಡಬೇಕು. ಗಣಪತಿ ವಿಗ್ರಹ ಇಲ್ಲದೆ ಇರೋರು ಹೇಗೆ ಪೂಜೆ ಮಾಡ್ಬೋದು ಅಂತಂದರೆ, ಅರ್ಶಿಣದಿಂದ ಗಣಪತಿಯನ್ನು ಮಾಡ್ಕೊಳ್ಳಿ ಅಥವಾ ಸಗಣಿಯಿಂದ ನೀವು ಗಣಪತಿಯನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಬೋದು. ಈ ಪೂಜೆಯಲ್ಲಿ ಯಾವುದೇ ವಿಘ್ನ ಬಾರದೇ ಇರಲಿ ಅಂತ ಗಣಪತಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಗಣಪತಿಗೆ ಅರ್ಶಿನ, ಕುಂಕುಮ, ಅಕ್ಷತೆ, ಗಂಧ ಇವನ್ನೆಲ್ಲ ಅರ್ಪಿಸಿ ಹೂಗಳನ್ನು ಇಟ್ಟು ಧೂಪವನ್ನು ತೋರಿಸಿ ಆರತಿ ಮಾಡಿ ಗಣಪತಿಯ ಸರಳ ಮಂತ್ರಗಳನ್ನು ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡಬೇಕು. ಅನಂತರ ಲಕ್ಷ್ಮೀ ಪೂಜೆಯನ್ನು ಆರಂಭ ಮಾಡಬೇಕು. ಲಕ್ಷ್ಮಿಗೆ ಅರ್ಶಿನ ಕೆನ್ನೆಗೆ ಹಾಗೆ ಹಣೆಗೆ ಕುಂಕುಮವನ್ನು ಇಟ್ಟು ಹೂವನ್ನು ಕೂಡ ಇಡಬೇಕು. ಹಾಗೆ ಅಕ್ಷತೆಯನ್ನು ಹಾಕಿ ಲಕ್ಷ್ಮಿಯನ್ನು ನಮ್ಮ ಮನೆಗೆ ಇವತ್ತು ಬಂದು ನಮ್ಮ ಪೂಜೆಯನ್ನು ಸ್ವೀಕರಿಸಿ ನಮಗೆ ಶುಭವನ್ನು ತಂದುಕೊಡುವಂಥ ಆ ಲಕ್ಷ್ಮೀ ಮಾತೆಯನ್ನು ಕೇಳಿಕೊಂಡು ಅಗರಬತ್ತಿಯನ್ನು ಧೂಪವನ್ನು ಮಾಡ್ತಾ ಲಕ್ಷ್ಮೀ ದೇವಿಯನ್ನು ಆವಾಹನೆ ಮಾಡಬೇಕು. ವರಮಹಾಲಕ್ಷ್ಮಿ ವ್ರತವನ್ನು ಮಂತ್ರ ಸಹಿತವಾಗಿ ನೀವು ಮಾಡಬೇಕು ವಿಧಿ ಪ್ರಕಾರವಾಗಿ ಅಂತಂದರೆ ವರಮಹಾಲಕ್ಷ್ಮಿ ವ್ರತದ ಪುಸ್ತಕ ಸಿಗುತ್ತೆ, ಅದನ್ನು ತೊಗೊಂಡು ಬಂದು ಇಟ್ಕೊಂಡು ಎಲ್ಲ ಮಂತ್ರವನ್ನು ನೀವು ಹೇಳಿಕೊಂಡು ಅದರಲ್ಲೇ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಟ್ಟಿರ್ತಾರೆ ಯಾವ ರೀತಿ ಪೂಜೆ ಮಾಡಬೇಕು ಅಂತ. ಆ ರೀತಿ ನೀವು ಪೂಜೆಯನ್ನು ಮಾಡ್ಬೋದು. ಅಥವಾ ಇವಾಗೆಲ್ಲ ಆಡಿಯೋ ಬುಕ್ಕುಗಳು ಸಿಗುತ್ತೆ, ಆಡಿಯೋ ಬುಕ್ಕುಗಳನ್ನ ಹಾಕ್ಕೊಂಡು ಪೂಜೆ ಮಾಡ್ಬೋದು. ಅಂದರೆ ಯೂಟ್ಯೂಬಲ್ಲಿ ನಿಮಗೆ ವರಮಹಾಲಕ್ಷ್ಮಿ ವ್ರತದ ಆಡಿಯೋ ಅಂತ ಟೈಪ್ ಮಾಡಿದ್ರೆ ಸಿಗುತ್ತೆ. ಅದರಲ್ಲೇ ಮಂತ್ರಗಳನ್ನು ಹೇಳ್ತಾ ಇರ್ತಾರೆ, ಯಾವ್ಯಾವ ಏನೇನು ಮಾಡಬೇಕು ಅಂತಲೂ ಕೂಡ ಹೇಳ್ತಾರೆ, ನೀವು ಮಾಡ್ತಾ ಹೋಗ್ಬೋದು. ಇವಾಗ ಲಕ್ಷ್ಮಿಯ ವಿಗ್ರಹಕ್ಕೆ ಅರ್ಶಿನ, ಕುಂಕುಮ, ಅಕ್ಷತೆ, ಹೂವನ್ನೆಲ್ಲ ಅರ್ಪಿಸಿದ್ದೀನಿ. ಇವಾಗ ಅರ್ಚನೆಯನ್ನು ಮಾಡಬೇಕು. ಲಕ್ಷ್ಮೀ ದೇವಿಯ ಅರ್ಚನೆಗೆ ವಿವಿಧ ಹೂಗಳು ಹಾಗೆ ವಿವಿಧ ಪತ್ರೆಗಳನ್ನು ಬಳಸಬೇಕು. ಆ ಬುಕ್ಕಲ್ಲಿ ಎಲ್ಲ ಕೊಟ್ಟಿರ್ತಾರೆ ನಿಮಗೆ. ಸೇವಂತಿಕ ಪುಷ್ಪಂ ಸಮರ್ಪಯಾಮಿ ಎಂದಾಗ ಸೇವಂತಿಗೆ ಹೂವು ಅರ್ಪಿಸಬೇಕು. ಚಂಪಕ ಪುಷ್ಪಂ ಸಮರ್ಪಯಾಮಿ ಎಂದಾಗ ಸಂಪಿಗೆ ಹೂವನ್ನು ಅರ್ಪಿಸಬೇಕು. ಜಾಜಿ ಪುಷ್ಪಂ ಸಮರ್ಪಯಾಮಿ ಎಂದಾಗ ಜಾಜಿ ಹೂವನ್ನು ಅರ್ಪಿಸಬೇಕು. ಇದೇ ರೀತಿ ಎಲ್ಲ ಬಗೆಯ ಹೂಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕಾಗತ್ತೆ. ನಿಮ್ಮ ಹತ್ರ ಯಾವ ಹೂ ಇರುತ್ತೋ ಅದೇ ಹೂವನ್ನು ನೀವು ಅರ್ಪಿಸಿ ಪೂಜೆಯನ್ನು ಮಾಡ್ಬೋದು. ಅನಂತರ ಪತ್ರೆಗಳನ್ನು ಸಹ ಮರುಗಪತ್ರಂ ಸಮರ್ಪಯಾಮಿ, ದವನಪತ್ರಂ ಸಮರ್ಪಯಾಮಿ, ಅಶೋಕಪತ್ರಂ ಸಮರ್ಪಯಾಮಿ, ಈ ರೀತಿ ಎಲ್ಲ ಪತ್ರೆಗಳ ಹೆಸರುಗಳು ಇರುತ್ತೆ. ಅದನ್ನೆಲ್ಲ ಹೇಳಿಕೊಂಡು ನೀವು ಪತ್ರೆಗಳನ್ನು ಹಾಕಿ ಅರ್ಚನೆಯನ್ನು ಮಾಡಬೇಕಾಗತ್ತೆ. ಈ ಅರ್ಚನೆ ಮಾಡಿದ ನಂತರ ಕುಂಕುಮಾರ್ಚನೆಯನ್ನು ಮಾಡಬೇಕು. ಕುಂಕುಮಾರ್ಚನೆ ಮಾಡೋದಕ್ಕೆ ಲಕ್ಷ್ಮೀ ದೇವಿಯ ಅಷ್ಟೋತ್ತರಗಳನ್ನು ಹೇಳಿಕೊಂಡು ಮಾಡಬೇಕಾಗತ್ತೆ. ಹೇಗೆ ಮಾಡ್ತೀರಾ ಅಂದರೆ, ಒಂದು ತಟ್ಟೆಯಲ್ಲಿ ಒಂದು ವೀಳ್ಯದೆಲೆನ ಇಟ್ಟು ಅದರ ಮೇಲೆ ಒಂದು ನಿಂಬೆ ಹಣ್ಣನ್ನಾದರೂ ಇಟ್ಕೊಳ್ಳಿ ಅಥವಾ ಒಂದು ನಾಣ್ಯವನ್ನಾದರೂ ಇಟ್ಕೊಳ್ಳಿ. ನಾನಿವತ್ತು ನಿಂಬೆ ಹಣ್ಣನ್ನು ಇಟ್ಕೊಂಡಿದ್ದೀನಿ. ಆ ನಿಂಬೆ ಹಣ್ಣಿನ ಮೇಲೆ ಮೊದಲು ಅರಿಶಿಣವನ್ನು ಹಾಕಬೇಕು. ಅನಂತರ ಉಂಗುರದ ಬೆರಳಿನಿಂದ ಕುಂಕುಮವನ್ನು ತಗೊಂಡು ಒಂದೊಂದೇ ಚಿಟಿಕೆ ಕುಂಕುಮವನ್ನು ಆ ನಿಂಬೆ ಹಣ್ಣಿನ ಮೇಲೆ ಹಾಕ್ತಾ ಬರಬೇಕು. ಓಂ ಪ್ರಕೃತ್ಯೇ ನಮಃ, ಓಂ ವಿಕೃತ್ಯೇ ನಮಃ, ಓಂ ವಿದ್ಯಾಯೇ ನಮಃ, ಓಂ ಸರ್ವಭೂತಹಿತಪ್ರದಾಯೇ ನಮಃ, ಓಂ ವಿಷ್ಣುಪತ್ನೇ ನಮಃ, ಓಂ ಕಮಲಸಂಭವಾಯೇ ನಮಃ. ಈ ರೀತಿ ಒಂದೊಂದೇ ಲಕ್ಷ್ಮಿಯ ನಾಮಗಳನ್ನು ಹೇಳಿಕೊಂಡು ಕುಂಕುಮದಿಂದ ಅರ್ಚನೆಯನ್ನು ಮಾಡಬೇಕು. ಈ ಅರ್ಚನೆ ಮಾಡಿರುವಂತಹ ಕುಂಕುಮ ತುಂಬಾ ಪವರ್ಫುಲ್ಲಾಗಿರುತ್ತೆ. ನೀವು ಕೂಡ ಪ್ರತಿದಿನ ಹಣೆಗೆ ಹಚ್ಕೊಳ್ಳಿ. ಸಂಜೆ ಕುಂಕುಮಕ್ಕೆ ಅಂತ ಮನೆಗೆ ಮುತ್ತೈದೆಯರು ಬರ್ತಾರಲ್ಲ, ಅವ್ರಿಗೂ ಕೂಡ ಈ ಕುಂಕುಮನ ಕೊಡಿ, ತುಂಬಾ ಒಳ್ಳೆಯದು. ಅರ್ಚನೆ ಆದ ನಂತರ ಧೂಪವನ್ನು ತೋರಿಸಿ ನೈವೇದ್ಯಕ್ಕೆ ತಯಾರು ಮಾಡ್ಕೋಬೇಕು. ಹಾಗೆ ಲಕ್ಷ್ಮೀ ದೇವಿಗೆ ಮಡ್ಲಕ್ಕಿಯನ್ನು ಕೂಡ ಇಡಬೇಕು. ಬಳೆ, ಬಿಚ್ಚೋಲೆ, ಬೆಲ್ಲ, ಬ್ಲೌಸ್ ಪೀಸು, ಕೊಬ್ಬರಿ ಎಲ್ಲದನ್ನು ಕೂಡ ಮಡ್ಲಕ್ಕಿಯಲ್ಲಿ ಇಟ್ಕೊಳ್ಳಿ. ಹಾಗೆ ಹಣ್ಣುಗಳನ್ನು ಕೂಡ ನೈವೇದ್ಯಕ್ಕೆ ಇಟ್ಕೊಳ್ಳಿ. ನೈವೇದ್ಯ ಮಾಡೋದಕ್ಕಿಂತ ಮುಂಚೆ ವ್ರತದ ದಾರದ ಪೂಜೆಯನ್ನು ಮಾಡಬೇಕಾಗತ್ತೆ. ವ್ರತದ ದಾರಕ್ಕೆ ಹನ್ನೆರಡು ಎಳೆ ಹಾಗೆ ಹನ್ನೆರಡು ಗಂಟುಗಳನ್ನು ಹಾಕಿ ಹೂವನ್ನು ಕಟ್ಟಿ ವ್ರತದ ದಾರವನ್ನು ಏನು ತಯಾರು ಮಾಡಿರ್ತೀರ, ಆ ವ್ರತದ ದಾರಕ್ಕೂ ಕೂಡ ಪೂಜೆಯನ್ನು ಸಲ್ಲಿಸಬೇಕು. ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ ಧೂಪವನ್ನು ಮಾಡಿ ಒಂದೊಂದು ಗಂಟೆಗೂ ಕೂಡ ಪೂಜೆಯನ್ನು ಮಾಡಬೇಕಾಗತ್ತೆ. ಯಾವ ರೀತಿ ಪೂಜೆ ಮಾಡಬೇಕು, ಮಂತ್ರ ಏನಿದೆ ಅದೆಲ್ಲವೂ ಕೂಡ ಬುಕ್ಕಲ್ಲಿರುತ್ತೆ. ವ್ರತದ ದಾರದ ಪೂಜೆ ಅಂತ ಅಂದರೆ ವ್ರತದ ದಾರಕ್ಕೆ ನಾವು ಗಂಟುಗಳನ್ನ ಏನು ಹಾಕಿರ್ತೀವಲ್ವ, ಮೊದಲನೇ ಗಂಟೆಗೆ ಪ್ರಥಮ ಗ್ರಂಥಿಂ ಪೂಜಯಾಮಿ, ಎರಡನೇ ಗಂಟೆಗೆ ದ್ವಿತೀಯ ಗ್ರಂಥಿಂ ಪೂಜಯಾಮಿ, ತೃತೀಯ ಗ್ರಂಥಿಂ ಪೂಜಯಾಮಿ, ಈ ರೀತಿ ಒಂದೊಂದು ಗಂಟೆಗೂ ಕೂಡ ಒಂದೊಂದು ಲಕ್ಷ್ಮೀ ದೇವಿಯ ಹೆಸರನ್ನು ಹೇಳಿಕೊಂಡು ಗಂಟಿಗೆ ಪೂಜೆಯನ್ನು ಮಾಡಬೇಕು. ಅನಂತರ ಆ ವ್ರತದ ದಾರವನ್ನು ಕೈಗೆ ಕಟ್ಕೋಬೇಕು. ಯಾರ ಕೈಯಲ್ಲಿ ಕಟ್ಸ್ಕೋಬೇಕು ಅಂದರೆ ಯಾರಾದರೂ ಮುತ್ತೈದೆಯರ ಕೈಯಲ್ಲಿ ನೀವು ಆ ದಾರವನ್ನು ಕಟ್ಸ್ಕೋಬೋದು, ಅಥವಾ ನಿಮ್ಮ ಯಜಮಾನರ ಕೈಯಲ್ಲಿ ಕೂಡ ನೀವು ಕಟ್ಸ್ಕೋಬೋದು. ವ್ರತದ ದಾರದ ಪೂಜೆ ಆದ ನಂತರ ನೈವೇದ್ಯ ಮಾಡಬೇಕಾಗತ್ತೆ. ಕಾಯನ್ನು ಒಡೆದು ನೈವೇದ್ಯ ಮಾಡಬೇಕು. ಅನಂತರ ನೀವು ಏನು ನೈವೇದ್ಯಕ್ಕೆ ಅಂತ ಇಟ್ಕೊಂಡಿರ್ತೀರೋ, ಮನೇಲಿ ಮಾಡಿರುವಂಥ ತಿಂಡಿಗಳು ಅಥವಾ ಹೊರಗಿನಿಂದ ತಂದಿರುವಂಥ ತಿಂಡಿಗಳು, ಹಣ್ಣುಗಳು ಎಲ್ಲದನ್ನು ನೈವೇದ್ಯ ಮಾಡ್ಬೋದು. ಬೆಳಗ್ಗೆನೆ ಬೇಗ ಪೂಜೆ ಮಾಡಬೇಕು ಅಂದಾಗ ಬೆಳಗ್ಗೆನೆ ನಾವು ಒಬ್ಬಟ್ಟು ಹೋಳಿಗೆ ಎಲ್ಲ ಮಾಡಿ ನೈವೇದ್ಯ ಮಾಡೋದಕ್ಕಾಗಲ್ಲ. ಹಾಗಾಗಿ ಹಣ್ಣುಗಳನ್ನು ಹಾಲನ್ನು ಇಟ್ಟು ನೈವೇದ್ಯ ಮಾಡಿ ಅನಂತರ ಬೇಕಿದ್ರೆ ನೀವು ಹೋಳಿಗೆ ಮಾಡಿ ಮತ್ತೊಂದು ಸಲ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಲಕ್ಷ್ಮಿಗೆ ಅರ್ಪಿಸ್ಬೋದು. ಇಷ್ಟು ಪೂಜೆ ಆದ ನಂತರ ಲಕ್ಷ್ಮಿಗೆ ಆರತಿಯನ್ನು ಮಾಡಬೇಕಾಗತ್ತೆ. ಪಂಚಾರತಿ, ತ್ರಯಾರತಿ ಅಥವಾ ನಕ್ಷತ್ರ ಆರತಿ, ಈ ರೀತಿಯಾಗಿ ತುಪ್ಪದ ಬತ್ತಿಗಳನ್ನು ಹಚ್ಕೊಂಡು ಆರತಿಯನ್ನು ಮಾಡಬೇಕು. ಆರತಿಯನ್ನು ಲಕ್ಷ್ಮೀ ದೇವಿಗೆ ತೋರಿಸಿ ಅನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು, ಕರ್ಪೂರವನ್ನು ಹಚ್ಕೊಂಡು. ಆರತಿಯನ್ನು ಮಾಡುವಾಗ ಲಕ್ಷ್ಮಿಯ ಹಾಡುಗಳನ್ನು, ಭಜನೆಗಳನ್ನು ಹೇಳ್ಕೊಂಡು ಆರತಿ ಮಾಡಿ ತುಂಬಾ ಒಳ್ಳೆಯದು. ಇನ್ನು ಬೆಳಗ್ಗೆಯಿಂದ ಎಷ್ಟು ಸಲ ಪೂಜೆ ಮಾಡಬೇಕು ಅಂದರೆ, ಬೆಳಗ್ಗೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಿದ್ರೆ ಮಧ್ಯಾಹ್ನ ನೈವೇದ್ಯವನ್ನು ಇಟ್ಟು ಮತ್ತೊಂದು ಸಲ ಪೂಜೆ ಮಾಡಿ, ಅನಂತರ ಸಂಜೆಗೆ ಮತ್ತೊಂದು ಸಲ ಪೂಜೆ ಮಾಡಿ ವ್ರತದ ಕಥೆಯನ್ನು ಓದಬೇಕು. ಸಂಜೆನೂ ಕೂಡ ಕಾಯನ್ನು ಒಡೆದು ನೈವೇದ್ಯವನ್ನು ಮಾಡಬೇಕಾಗತ್ತೆ. ಕರ್ಪೂರವನ್ನು ಹಚ್ಕೊಂಡು ಮಹಾಮಂಗಳಾರತಿ ಮಾಡಿದಾದ್ಮೇಲೆ ಆ ಆರತಿಯನ್ನು ಮನೆಯವ್ರಿಗೆಲ್ಲ ಕೊಡಿ, ಹಾಗೆ ನೀವು ಕೂಡ ಆರತಿಯನ್ನು ತಗೊಳ್ಳಿ. ಅನಂತರ ಸಾಂಬ್ರಾಣಿ ಧೂಪವನ್ನು ಕೂಡ ಲಕ್ಷ್ಮೀ ದೇವಿಗೆ ತೋರಿಸಿ ಇಡೀ ಮನೆಗೆ ಸಾಂಬ್ರಾಣಿ ಧೂಪವನ್ನು ಹಾಕಿ, ಅದಾದ ನಂತರ ಕೈಯಲ್ಲಿ ಸ್ವಲ್ಪ ಅಕ್ಷತೆ ಮತ್ತು ಹೂವನ್ನು ಇಟ್ಕೊಂಡು ಲಕ್ಷ್ಮಿಯನ್ನು ಮನಸಾರೆ ಪ್ರಾರ್ಥನೆ ಮಾಡಿಕೊಂಡು ಮೂರು ಸಲ ಪ್ರದಕ್ಷಿಣೆ ಹಾಕಿ ಸಾಷ್ಟಾಂಗ ನಮಸ್ಕಾರ ಮಾಡಿಕೊಂಡು ಆ ಅಕ್ಷತೆ ಮತ್ತು ಹೂವನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸಿ. ಪೂಜೆಯಲ್ಲಿ ಏನಾದರೂ ಲೋಪದೋಷಗಳಾಗಿದ್ದರೆ ಯಾವುದನ್ನು ಮನಸ್ಸಿನಲ್ಲಿ ಇಟ್ಕೊಳ್ದೆ ಕ್ಷಮಿಸಮ್ಮ ಅಂತ ಲಕ್ಷ್ಮಿಯನ್ನು ಪ್ರಾರ್ಥನೆ ಮಾಡಿಕೊಂಡು ನಿಮ್ಮ ಮನಸ್ಸಿನಲ್ಲಿ ಏನಿದೆಯೋ ಅದನ್ನೆಲ್ಲದನ್ನು ಕೂಡ ಲಕ್ಷ್ಮಿಗೆ ಕೇಳ್ಕೊಳ್ಳಿ. ಅನಂತರ ನೀವು ಕೆಂಪು ನೀರಿನ ಆರತಿ ಮಾಡಬೇಕಾಗತ್ತೆ. ಬೆಳಗ್ಗೆ ಒಂದ್ಸಲ ಕೆಂಪು ಆರತಿ ಮಾಡಿ, ಹಾಗೆ ಸಂಜೆ ಮುತ್ತೈದೆಯರು ಮನೆಗೆಲ್ಲ ಬಂದು ಹೋದ ನಂತರನೂ ಕೂಡ ಕೆಂಪಾರತಿ ಮಾಡಿ ವಿಸರ್ಜನೆಯನ್ನು ಮಾಡ್ಬೋದು. ಕೆಂಪಾರತಿ ಮಾಡೋದಕ್ಕೆ ನೀರಿಗೆ ಅರಿಶಿನ ಹಾಗೆ ಕುಂಕುಮವನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಅದ್ರ ಮೇಲೆ ಎರಡು ತುಪ್ಪದ ದೀಪಗಳನ್ನು ಹಚ್ಕೊಂಡು ಹೂವನ್ನು ಇಟ್ಕೊಂಡು ಪೂಜೆಯನ್ನು ಮಾಡೋದು, ಅಂದರೆ ಆರತಿಯನ್ನು ಮಾಡೋದು. ಆರತಿ ಮಾಡಿದ ನಂತರ ಆ ನೀರಲ್ಲಿ ಹೂವನ್ನು ಅದ್ದಿ ಲಕ್ಷ್ಮಿಗೆ ಪ್ರೋಕ್ಷಣೆ ಮಾಡಿ. ನೀವಿವಾಗ ಲಕ್ಷ್ಮಿಯ ವಿವಿಧ ಹೆಸರುಗಳನ್ನು ಹೇಳ್ಕೊಂಡು ಅರ್ಚನೆ ಎಲ್ಲ ಮಾಡಿರ್ತೀರ, ಹೊಗಳಿ ಅರ್ಚನೆ ಮಾಡಿರ್ತೀರಲ್ವ, ದೃಷ್ಟಿಯಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ದೃಷ್ಟಿ ಆರತಿಯನ್ನು ಮಾಡಬೇಕಾಗತ್ತೆ. ಲಕ್ಷ್ಮಿ ಕಳಸಕ್ಕೆ ಮಾತ್ರನೇ ಅಲ್ಲದೆ ನಾವು ಲಕ್ಷ್ಮಿ ವಿಗ್ರಹ, ಗಣಪತಿ ವಿಗ್ರಹಕ್ಕೂ ಕೂಡ ಪೂಜೆ ಮಾಡಿರ್ತೀವಲ್ವ, ಹಾಗಾಗಿ ಅದಕ್ಕೂ ಕೂಡ ಆರತಿಯನ್ನು ಮಾಡಿ ದೃಷ್ಟಿ ಬೊಟ್ಟನ್ನು ಅರ್ಪಿಸ್ಬೇಕು. ಇದಿಷ್ಟು ಪೂಜೆಯನ್ನು ಮಾಡಿದ್ರೆ ವರಮಹಾಲಕ್ಷ್ಮಿ ವ್ರತ ಸಂಪೂರ್ಣವಾಗತ್ತೆ. ಅನಂತರ ನೀವು ವಿಸರ್ಜನೆಯನ್ನು ಮಾಡ್ಕೋಬೋದು. ವಿಸರ್ಜನೆಯನ್ನು ಕೆಲವರು ಶುಕ್ರವಾರದ ದಿವಸನೇ ಮಾಡ್ತಾರೆ, ಇನ್ನು ಕೆಲವರು ಶುಕ್ರವಾರದ ದಿವಸ ಮಾಡೋದಿಲ್ಲ, ಶನಿವಾರ ಮಾಡ್ತೀವಿ ಅನ್ನೋರು ಇರ್ತಾರೆ. ಹಾಗೆ ಮೂರು ದಿವಸ ಐದು ದಿವಸ ಲಕ್ಷ್ಮಿಯನ್ನು ಮನೆಯಲ್ಲಿ ಕೂರಿಸಿ ಅನಂತರ ವಿಸರ್ಜನೆ ಮಾಡೋರಿರ್ತಾರೆ. ನಿಮ್ಮ ಪದ್ಧತಿಗೆ ಅನುಸಾರವಾಗಿ ನೀವು ಲಕ್ಷ್ಮೀ ವಿಸರ್ಜನೆಯನ್ನು ಮಾಡ್ಬೋದು. ವಿಸರ್ಜನೆ ಮಾಡೋದಕ್ಕಿಂತ ಮುಂಚೆನೂ ನೀವು ಪೂಜೆಯನ್ನು ಮಾಡಿ ಅನಂತರ ಕಳಸವನ್ನು ಮೂರು ಸಲ ಬಲಭಾಗಕ್ಕೆ ಅಲುಗಾಡಿಸಿದ್ರೆ ವಿಸರ್ಜನೆ ಆದಂಗಾಗತ್ತೆ. ವಿಸರ್ಜನೆ ಮಾಡಿದ ತಕ್ಷಣವೇ ಎಲ್ಲವುದನ್ನು ಎತ್ತಿಡಬೇಕು ಅಂತ ಏನೂ ಇಲ್ಲ, ಸ್ವಲ್ಪ ಹೊತ್ತು ಹಾಗೆ ಬಿಟ್ಟು ಅನಂತರ ನೀವು ಎತ್ತಿಟ್ಕೋಬೋದು. ವಿಸರ್ಜನೆ ಆದಮೇಲೆ ಲಕ್ಷ್ಮಿಗೆ ಹಾಕಿರುವಂಥ ಒಡವೆಗಳನ್ನು ಹಾಗೆ ಸೀರೆಯನ್ನು ಉಡಿಸಿರುವಂಥ ಸೀರೆಯನ್ನು ಸ್ವಲ್ಪ ಹೊತ್ತು ನಿಮ್ಮ ಮೈ ಮೇಲೆ ಹಾಕ್ಕೊಂಡು ಅನಂತರ ನೀವು ಎತ್ತಿಡಿ. ಕಳಸದ ಕಾಯಿ ಹಾಗೆ ಕಳಸದ ಕೆಳಗಡೆ ಇಟ್ಟಿರುವಂಥ ಅಕ್ಕಿಯಿಂದ ಪೊಂಗಲ್ಲು ಅಥವಾ ಯಾವುದಾದ್ರೂ ಸಿಹಿಯನ್ನು ಮಾಡಿ ಮನೆ ಮುಂದೆ ಸೇವನೆ ಮಾಡಿ. ಕಳಸದ ಒಳಗಡೆ ಹಾಕಿರುವಂಥ ವಸ್ತುಗಳನ್ನು ಕವಡೆ, ಗೋಮತಿ ಚಕ್ರ, ಚಿನ್ನ, ಬೆಳ್ಳಿಯ ವಸ್ತುಗಳು, ಇನ್ನು ಕೆಲವೊಂದು ಯೂಸ್ ಮಾಡ್ಬೋದಾದಂಥ ವಸ್ತುಗಳಿರುತ್ತಲ್ಲ, ಅದನ್ನೆಲ್ಲ ಒಂದು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಕ್ಯಾಶ್ ಬಾಕ್ಸ್ ಅಂದರೆ ಹಣ ಮತ್ತು ಒಡವೆಗಳನ್ನು ಎಲ್ಲಿಡ್ತೀರೋ ಆ ಜಾಗದಲ್ಲಿ ಇಟ್ಕೊಳ್ಳಿ, ತುಂಬಾ ಒಳ್ಳೆಯದು. ಇನ್ನು ಕಳಸದ ನೀರನ್ನು ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಆ ನೀರನ್ನು ಯಾವುದಾದ್ರೂ ಗಿಡದ ಕೆಳಗಡೆ ಅಥವಾ ಮರದ ಕೆಳಗಡೆ ಹಾಕಿ, ಅಥವಾ ನಿಮ್ಮ ಜಮೀನಿದ್ರೆ ಅಲ್ಲಿ ಕೂಡ ಹಾಕ್ಬೋದು. ಲಕ್ಷ್ಮಿಗೆ ಇಟ್ಟಿರುವಂಥ ಮಡ್ಲಕ್ಕಿಯನ್ನು ನಿಮ್ಮ ಮನೆ ಹೆಣ್ಣು ಮಕ್ಕಳು ಯಾರಾದರೂ ಇದ್ದರೆ ಅವ್ರಿಗೆ ಕೊಡ್ಬೋದು, ಅಥವಾ ಹೆಣ್ಣು ದೇವರ ದೇವಸ್ಥಾನಕ್ಕೆ ಕೊಡ್ಬೋದು. ನೀವು ಕೂಡ ಅದನ್ನು ಬಳಸ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನು ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ, ಸ್ಟೆಪ್ ಬೈ ಸ್ಟೆಪ್ಪು. ಅಂದರೆ ಕಳಸ ಸ್ಥಾಪನೆಯಿಂದ ವಿಸರ್ಜನೆವರೆಗೂ ಸಂಪೂರ್ಣವಾಗಿ ಮಾಹಿತಿನ ತಿಳಿಸಿದ್ದೀನಿ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋಯಿಂದ ನಿಮಗೆ ಉಪಯೋಗ ಆಗಿದೆ ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.